ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾವು ತಂದಿರತಕ್ಕಂಥ ವಿಷಯ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ರಿಟ್ ಪಿಟಿಷನ್ನು ಉತ್ತರ. ರಿಟ್ ಅರ್ಜಿ ಹಾಕಿ ನಿಮ್ಮ ಹಲವಾರು ಬೇಡಿಕೆಗಳನ್ನು, ಹಲವಾರು ಮನವಿಗಳನ್ನು, ಕೆಲಸಗಳನ್ನು ಮಾಡ್ಕೋಬೋದು ಅನ್ನುವಂಥದ್ದು ಇವತ್ತಿನ ನನ್ನ ವಿಷಯ. ಆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊನ್ನೆ ಇತ್ತೀಚೆಗೆ ನನ್ನ ಬಳಿ ಒಬ್ಬರು ತುಂಬ ವಯಸ್ಸಾದವ್ರು ಬಂದಿದ್ದರು. ಅವ್ರದ್ದು ಮೂವತ್ತು ವರ್ಷದ ಕೆಳಗೆ ಬಿ ಡಿ ಎನವರು ಒಂದು ಸೈಟನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಆಯಿತಾ? ಅಕ್ವೈರ್ ಮಾಡಿಕೊಂಡು ಬದಲಿ ಸೈಟ್ ಕೊಟ್ಟಿಲ್ಲ ಅವ್ರಿಗೆ. ಇವರು ಅರ್ಜಿ ಕೊಟ್ಕೊಂಡು ಓಡಾಡ್ತಾನೆ ಇದ್ದಾರೆ ಮೂವತ್ತು ವರ್ಷದಿಂದ ಲೆಕ್ಕ ಹಾಕಿ. ಈಗ ಮೊನ್ನೆ ಹದಿನೈದು ದಿವಸಗಳಿಗೆ ಹೇಳ್ತಾರಂತ ನಲ್ವತ್ತೊಂದು ಲಕ್ಷ ರೂಪಾಯಿ ಕಟ್ಟಿ ನಾವು ನಿಮಗೆ ಸೈಟ್ ಕೊಡ್ತೀವಿ ಅಂತಾರೆ. ಪಾಪ ಮೂವತ್ತು ವರ್ಷದಿಂದ ಓಡಾಡಿ ನಲ್ವತ್ತೊಂದು ಲಕ್ಷ ಕಟ್ಟಬೇಕು ಅವರು. ಭಾಳ ಬೇಜಾರಾಗುತ್ತೆ. ಈ ಥರ ಸಂಗತಿಗಳು ಭಾಳ ಇದೆ. ಈಗ ನಿಮ್ಮ ಆಸ್ತಿಯನ್ನು ಯಾರೇ ಆಗಲಿ ಒಂದು ಭೂ ಸ್ವಾಧೀನಗೊಳಿಸಿದರೆ ಅಥವಾ ಅಕ್ವೈರ್ ಮಾಡಿಕೊಂಡ್ರೆ ಅದಕ್ಕೆ ಕಾಂಪನ್ಸೇಷನ್ ಕೊಡಬೇಕು, ಇಲ್ಲ ಬದಲಿ ಸೈಟ್ ಕೊಡಬೇಕು. ಅದಕ್ಕೂ ನೀವು ಕಾಯೋದಕ್ಕೊಂದು ಮಿತಿ ಇರುತ್ತೆ. ನಮ್ಮ ಜನದ ತಾಳ್ಮೆನೂ ಬಹಳ ಇದೆ ಒಂದು, ಅಥವಾ ಗೊತ್ತಿಲ್ಲ ಅವರಿಗೆ ಕಾನೂನು ಮಾರ್ಗ ಏನು ಅಂತ. ಮತ್ತು ಈ ಅಥಾರಿಟಿಗಳು ಯಾರ್ಯಾರಿದ್ದಾರೆ, ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಗೌ ಸರ್ಕಾರದ ಅಂಗಸಂಸ್ಥೆಗಳಿರ್ಬೋದು, ಬಿ ಡಿ ಎ ಥರದ್ದು ಕಾರ್ಪೊರೇಷನ್ಗಳಿರ್ಬೋದು, ಇವರೆಲ್ಲ ಜನಗಳು ಹಾಗೆ ಅಂತ ಗೊತ್ತಲ್ಲ, ಸುಮ್ಮನೆ ಸಬೂಬು ಹೇಳಿ ಕಳಿಸೋದು, ಕೊಡಲ್ಲ. ಇದಕ್ಕೆ ಏನು ಮಾಡ್ಬೋದು ಈ ಥರ ಸಮಸ್ಯೆಗಳಿಗೆ? ಅಥವಾ ರೈತ ಅಪ್ಪ ಒಂದು ಕಾಂಪ್ರಮೈಸ್ ಡಿಗ್ರಿ ಮಾಡ್ಕೊಂಡಿದ್ದಾನೆ, ತಾ ಇದಕ್ಕೆ ಅಲ್ಲಿಗೆ ತಹಶೀಲ್ದಾರ್ ಆಫೀಸ್ಗೆ ಹೋಗ್ತಾರೆ, ಖಾತೆ ಮಾಡ್ಕೊಂಡು ಅಂತ ಲೆವೆನ್ ಸ್ಕೆಚ್ ತೊಗೊಂಬಂದು ಅಂತಾರೆ. ಲೆವೆನ್ ಸ್ಕೆಚ್ ಬೇಕಾಗಿಲ್ಲ, ಆಯಿತಾ? ಆಮೇಲೆ ವಿಲ್ ಆಧಾರದ ಮೇಲೆ ಕೊಟ್ಬಿಟ್ಟು ಒಂದು ಖಾತೆ ಮಾಡಿದ್ದಾನೆ ಹೆಸರಿಗೆ ಅಂತಾರೆ. ಆಗ ಇನ್ನೊಂದು ಹೊಸದಾಗಿ ಹೇಳ್ತಾ ಇದ್ದಾರೆ, will probate ತೊಗೊಂಬನ್ನಿ ಅಂತ ಒಂದು. ಎರಡನೇದಾಗಿ ನಿಮ್ಮ ಕುಟುಂಬದ ವಂಶವೃಕ್ಷ ತೊಗೊಂಬನ್ನಿ ಅಂತ. ನನಗೆ ನಗು ಬರುತ್ತೆ. ಅಲ್ಲಪ್ಪ, ಯಾರೋ ಒಬ್ಬರು ತೀರೋದವರು ವಿಲ್ ಬರೆದು ನನ್ನ ಪರವಾಗಿ ತೀರೋಗಿದ್ದಾರೆ, ಆ ನಮ್ಮ ಕುಟುಂಬದ್ದು ಅವ್ರ ಕುಟುಂಬದ ವಂಶವೃಕ್ಷ ತಗೊಂಡು ಏನು ಯಾತಕ್ಕೆ ಬೇಕು? ವಂಶವೃಕ್ಷ ತೊಗೊಂಡು ಏನು ಮಾಡ್ತೀರಾ? ವಂಶವೃಕ್ಷಕ್ಕೂ ಬರೆದವ್ರಿಗೆ ಏನು ಸಂಬಂಧ? ಹಾಂ, ಖಾತೆ ಮಾಡೋದು ಬಿಟ್ಟು ಈ ಥರ ಆಗ್ತಾಯಿದೆ, ಗೊತ್ತಾಯಿತು? ಇಲ್ಲ ಸಲ್ಲದ ಸಬೂಬು ಹೇಳಿ ಮುಂದೂಡ್ತಾ ಇದ್ದಾರೆ. ಆಮೇಲೆ ಯಾವುದೋ ಒಂದು ಪತ್ರ ತೊಗೊಂಡು ಹೋಗ್ತೀರಾ. ನಾ ಮೊನ್ನೆ ಒಂದು ಕಂಡೀಷನಲ್ ಗಿಫ್ಟ್ ಡೀಡು ಒಬ್ಬರಿಗೆ ಡ್ರಾಫ್ಟ್ ಮಾಡಿಕೊಟ್ಟಿದ್ದೆ, ಏನು ಷರತ್ತಿನ ಒಂದು ದಾನಪತ್ರ, ರಿಜಿಸ್ಟರ್ ಮಾಡೋಕ್ಕೆ ಬರಲ್ಲ ಅಂತಾನೆ ಸಬ್ ರಿಜಿಸ್ಟ್ರಾರು. ಏನು ಹೇಳೋದು ಇವ್ರಿಗೆಲ್ಲ? ಆಮೇಲೆ ಖಾತೆ ಮಾಡೋಕ್ಕೆ ಕೊಟ್ಟರೆ ತಿಂಗಳಾನುಗಟ್ಟಲೆ ಆದರೂ ಖಾತೆ ಮಾಡಲ್ಲ ಸರಿಯಾದ ಆಸ್ತಿಗೆ. ಯಾರು ಈಗ ಖಾತೆದಾರರು ಅವರೇ ನಮಗೆ ಕ್ರಯಪತ್ರ ಮಾಡಿಕೊಟ್ಟಿದ್ದಾರೆ, ಖಾತೆ ಮಾಡಿಕೊಡಪ್ಪ ಅಂದರೆ ಮಾಡಿಕೊಡಲ್ಲಪ್ಪ. ಇದು ಎರಡು ಮೂರು ಕಾರಣಕ್ಕಾಗ್ತಾಯಿದೆ ಈ ಥರಕ್ಕೆ. ಒಂದು, ಹಣ ಕೊಡಲಿ ಹಣ ಕೊಡದೆ ನಾವು ಮಾಡಿಕೊಡಲ್ಲ ಅನ್ನೋ ಕಾರಣ ಒಂದು. ಎರಡನೇದಾಗಿ ಕಾನೂನಿನ ಜ್ಞಾನ ಇಲ್ಲದೆ ಇರತಕ್ಕಂಥದ್ದು. ಮೂರನೇದು ಹುಟ್ಟುಗುಣ, ಸುಮ್ಮನೆ ಓಡಾಡಿಸೋದು, ದುಡ್ಡು ಇಸ್ಕೊಳ್ತಾರೆ ಓಡಾಡಿಸ್ತಾರೆ. ಮತ್ತು ನಾಲ್ಕನೇದು ಕಾರಣ ಜನಗಳಿಗೆ ಇರ್ತಕ್ಕಂಥ ಒಂದು ಈ ಬಗ್ಗೆ ಇರ್ತಕ್ಕಂಥ ಒಂದು ಅಜ್ಞಾನ ಅಥವಾ ಹೆಚ್ಚಿನ ತಾಳ್ಮೆ ಅಂತ ಹೇಳ್ಬೋದೋ ಏನೋ ಗೊತ್ತಿಲ್ಲ ನನಗೆ. ಅದರಿಂದ ಈ ಸಮಸ್ಯೆಗಳಿದ್ದಾವೆ, ಪರಿಹಾರ ಆಗ್ತಾ ಇಲ್ಲ. ನೀವೇನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು, ಗೊತ್ತಾಯ್ತಾ? ಈಗ ಈ ಥರ ಸಂದರ್ಭ ಬಂದಾಗ ನಿಮಗೆ ಯಾವ ಸರ್ಕಾರಿ ಸಂಸ್ಥೆಯಿಂದ, ಸರ್ಕಾರದ ಅಂಗಸಂಸ್ಥೆಯಿಂದ, ಯಾವುದೇ ಕಾರ್ಪೊರೇಷನ್ನಿಂದ ಅಥವಾ ಕಾನೂನುಬದ್ಧ ಸ್ಟ್ಯಾಚ್ಯುಟರಿ ಸಂಸ್ಥೆಯಿಂದ ಅಥವಾ ಸರ್ಕಾರದಿಂದ ಸಹಾಯ ಪಡೆಯುವಂಥ ಯಾವುದೇ ಸಂಸ್ಥೆ ಆದರೂ ಅಲ್ಲಿ ನೀವು ನಿಮ್ಮ ಮೂಲಭೂತ ಹಕ್ಕುಗಳನ್ನು ಚಲಾಯಿಸ್ಬೋದು. ಮೂಲಭೂತಗಳನ್ನು ಮೂಲಭೂತ ಹಕ್ಕುಗಳನ್ನು ಚಲಾಯಿಸಿ ಹೈಕೋರ್ಟಿಂದ ನೀವು ರಿಟ್ ಪಿಟಿಷನ್ ಹಾಕಿ ಸಂಬಂಧಪಟ್ಟವರಿಗೆ ಆರ್ಡರ್ ತರ್ಬೋದು. ಇದನ್ನು ನಾವು ತಾವು ತಿಳ್ಕೋಬೇಕು. ತುಂಬ ದಿವಸ ಕಾಯೋದಲ್ಲ ನನ್ನ ಪ್ರಕಾರ. ಈಗ ಕಾನೂನಿನಲ್ಲಿ ಮಾರ್ಗ ಇದೆ, ಹೌದು. ಈಗ ತಹಶೀಲ್ದಾರ್ ಖಾತೆ ಮಾಡಿಕೊಡಲಿಲ್ಲ, ಎ ಸಿಗೆ ಅಪೀಲ್ ಹಾಕೋದು, ಅಲ್ಲಿಂದ ಡಿ ಸಿ, ಅಲ್ಲಿಂದ ಹೈಕೋರ್ಟು, ಎಷ್ಟು ವರ್ಷ? ಈಗ ಅವರಿಗೆ ನಾನು ಹೇಳಿದ್ನಲ್ಲ ಬದಲಿ ನಿವೇಶನ ಕೊಟ್ಟಿಲ್ಲ ಅಂತ, ಅವ್ರೇನು ಮಾಡಬೇಕು? ಅವರು ಯಾರೋ ಒಬ್ರಿಗೆ ಅರ್ಜಿ ಕೊಟ್ಟರು ಬಿ ಡಿ ಎನಲ್ಲಿ, ಅವ್ರ ಹತ್ರ ಓಡಾಡಿದ್ರು ಒಂದು ಹತ್ತು ವರ್ಷ, ಆಮೇಲೆ ಕಮಿಷನ್ರಿಗೆ ಕೊಟ್ಟರು, ಕಮಿಷನ್ರಿಗೆ ಏನು ಉತ್ತರ ಕೊಡಲ್ಲ, ಮಾತಾಡ್ಸಲ್ಲಂತೆ. ಏನು ಉಪಯೋಗ? ಸಬ್ ರಿಜಿಸ್ಟ್ರ್ ಹತ್ರ ಹೋಗ್ತೀರಾ, ಇದು ರಿಜಿಸ್ಟ್ರ್ ಮಾಡಿಕೊಡಲ್ಲ ಅಂತಾನೆ, ಅವನಿಗೆ ಕನ್ವಿನ್ಸ್ ಮಾಡೋಕ್ಕಾಗಲ್ಲ ನೀವು. ಅವನು ಯಾರು ಲಾಯರ್ನೂ ಕೇಳೋದಿಲ್ಲ, ಇದು ಮಾಡೋಕ್ಕೆ ಬರುತ್ತೆ ಮಾಡೋಕ್ಕೆ ಬರೋಲ್ಲ ಅಂತ ಹೇಳ್ತಾ ಇದ್ದೀನಿ, ಮಾಡ್ಬೋದೇ ಅಂತ ಕೇಳೋವಂಥ ಶಕ್ತಿನೂ ಅವನಿಗಿಲ್ಲ, ಬುದ್ಧಿನೂ ಇಲ್ಲ, ಪರಮಾತ್ಮ ಅವನಿಗೆ ಕೊಟ್ಟಿಲ್ಲಪ್ಪ. ಏನು ಮಾಡ್ತೀರಾ? ಇಂಥ ದಡ್ರ ಜೊತೆ ದಡ್ರ ಜೊತೆ ನಾವು ವ್ಯವಹಾರ ಮಾಡಬೇಕು, ನಮ್ಮ ಕೆಲಸ ಮಾಡಿಸ್ಕೋಬೇಕು. ಕಾನೂನು ಪ್ರಕಾರ ಮಾಡಬೇಕಾದ್ದನ್ನು ಕೂಡ ಮಾಡ್ತಾಯಿಲ್ಲ. ಅದಕ್ಕೆ ನನ್ನ ಒಂದು ಸಲಹೆ ಏನಂದರೆ, ನೀವು ಮೊಟ್ಟ ಮೊದಲು ಯಾರು ಆ ಥರ ಕಾನೂನುಬದ್ಧವಾಗಿದ್ದು ಮಾಡಿಕೊಡಲ್ಲ ಅಂತ ಹೇಳ್ತಾರೆ, ನೀವು ಸಂಬಂಧಪಟ್ಟ ಸರ್ಕಾರದ ವೆಬ್ಸೈಟಲ್ಲಿ ಅಥವಾ ಸರ್ಕಾರದ ವೆಬ್ಸೈಟಲ್ಲಿ ಆ ಥರದ ಯಾವುದೇ ನೋಟಿಫಿಕೇಷನ್ನು, ಈಗ ಲೆವೆನಿ ಸ್ಕೆಚ್ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ, ಅದು ಹೈಕೋರ್ಟ್ ಜಡ್ಮೆಂಟು ಇದೆ, ಅದು ತೊಗೊಂಡೋಗಿ ಕೊಡಿ. ಮಾಡಿಕೊಡ್ದೆ ಹೋದರೆ ಮುಂದಿನ ಕ್ರಮ ಹೇಳ್ತೀನಿ ನಾನು. ಅಥವಾ ಎಲ್ಲೂ ಸರ್ಕ್ಯುಲರ್ ಇಲ್ಲ, ಜಡ್ಮೆಂಟು ಇಲ್ಲಪ್ಪ, ಏನು ಮಾಡ್ತೀರಾ ಅವಾಗ? ನೀವೇನು ಮಾಡಬೇಕಾಗತ್ತೆ, ಒಂದು ಅರ್ಜಿ ಕೊಡಬೇಕಾಗಿ ಕೊಟ್ಟಿರ್ತೀರಲ್ಲ, ಖಾತಾ ಮಾಡಿಕೊಡಿ ಅಂತ, ಅಥವಾ ಇದನ್ನು ರಿಜಿಸ್ಟ್ರ್ ಮಾಡಿಕೊಡಿ ಅಂತ, ಲೆವೆನಿ ಸ್ಕೆಚ್ ಬೇಡ ಇದಕ್ಕೆ ರಿಜಿಸ್ಟ್ರ್ ಮಾಡಿಕೊಡಿ, ಯಾವುದನ್ನು ಕಾಂಪ್ರಮೈಸ್ ಡಿಕ್ರಿ ಅಂಥೇಳಿ, ಅಥವಾ ನಂಗೆ ಬದಲಿ ಸೈಟ್ ಕೊಡಿ ಅಂತ ಕೊಟ್ಟಿರ್ತೀರ, ಅವ್ನು ಕೊಡಲ್ಲಪ್ಪ. ಒಂದು ತಿಂಗಳು ಎರಡು ತಿಂಗಳು ಕಾಯಬೇಕಾಗತ್ತೆ ಅಷ್ಟೇ. ಕಾಯೋದಕ್ಕೊಂದು ಮಿತಿ ಇದೆ ರೀ, ಜೀವನ ಪರ್ಯಂತ ಕಾಯ್ದ. ಒಂದು ರಿಟ್ ಪಿಟಿಷನ್ ಹಾಕಿ, ಅದು ಮೂಲಭೂತ ಹಕ್ಕು. ನಿಮ್ಮ ನಿಮ್ಮ ಹಕ್ಕುಗಳನ್ನು ಚಲಾವಣೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ನಿಮ್ಮ ಹಕ್ಕು, ನಿಮಗೆ ಸಂವಿಧಾನ ದತ್ತವಾಗಿ ಬಂದಿದ್ದು. ಆ ಹಕ್ಕುಗಳನ್ನ ಚಲಾವಣೆ ಮಾಡಿ ನೀವು ಕೆಲಸ ಮಾಡಿಸ್ಕೋಬೋದಾಗಿರುತ್ತೆ. ಹೈಕೋರ್ಟಿಗೆ ಹೋಗಿ ಇವರು ಕಾನೂನು ಪ್ರಕಾರ ನಡ್ಕೊಳ್ತಾ ಇಲ್ಲ, ನನಗೆ ನನ್ನ ಸೈಟನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಮೂವತ್ತು ವರ್ಷ ಓಡಾಡ್ತಾ ಇದ್ದಾರೆ, ಓಡಾಡಿಸ್ತಾ ಇದ್ದಾರೆ ಅಂದರೆ ಹೈಕೋರ್ಟ್ನವ್ರು ಆರ್ಡರ್ ಮಾಡ್ತಾರೆ.
ಒಂದು. ಎರಡನೇದಾಗಿ ಲೆವೆನಿ ಸ್ಕೆಚ್ ಬೇಕಾಗಿಲ್ಲ, ಹೈಕೋರ್ಟ್ ಜಡ್ಮೆಂಟೇ ಇದೆ, ಹೈಕೋರ್ಟ್ ನಿಮ್ಮ ನೆರವಿಗೆ ಬರುತ್ತೆ, ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗ ನನಗೆ ಹೈಕೋರ್ಟಿಗೆ ಹೋಗೋಕ್ಕಾಗಲ್ಲಪ್ಪ ಅಂದರೆ ಏನು, ನಾ ಏನು ಮಾಡೋಕ್ಕಾಗಲ್ಲ. ನೀವು ಬೇಕಾದ್ರೆ ಒಂದಷ್ಟು ಜನ ಒಟ್ಟಿಗೆ ಸೇರಿಕೊಂಡು ಯಾರ್ದೋ ಒಬ್ರದ್ದು ಕೇಸ್ ಹಾಕಿ ಅದೇ ಜಡ್ಮೆಂಟನ್ನು ಹಾಕಿ ಸಂಬಂಧಪಟ್ಟವ್ರಿಗೆ ಕೊಟ್ಟು ಕೂಡ ಮಾಡಿಸ್ಕೋಬೋದು ನೀವು. ಇದು ಕೂಡ ಅವಕಾಶ ಇದೆ. ಹೈಕೋರ್ಟಿಗೆ ನೀವು ಹೋದರೆ ರಿಟ್ ಪಿಟಿಷನ್ ಹಾಕಿದರೆ ಕನಿಷ್ಠ ನನ್ನ ಪ್ರಕಾರ ಆರು ತಿಂಗಳೊಳಗೆ ತೀರ್ಮಾನ ಆಗುತ್ತೆ. ನೀವು ಇಪ್ಪತ್ತು ಮೂವತ್ತು ನಲವತ್ತು ವರ್ಷ ಯಾವುದೇ ಕೆಲಸಕ್ಕೆ ಓಡಾಡೋ ಅವಶ್ಯಕತೆ ಇಲ್ಲ. ರಿಟ್ ಪಿಟಿಷನ್ ಹಾಕಿ ರಿಟ್ ಪಿಟಿಷನ್ ಮೂಲಕ ನೀವು ಸರಿಯಾದ ಒಂದು ಪರಿಹಾರವನ್ನು ಪಡಿಬೋದು. ಕಾನೂನು ಪ್ರಕಾರ ಯಾವುದೇ ಅಧಿಕಾರಿ, ಯಾವುದೇ ಸಂಸ್ಥೆ, ಯಾವುದೇ ಒಂದು ಕಾರ್ಪೊರೇಷನ್ನು, ಯಾವುದೇ ಒಂದು ಅಧಿಕಾರಯುತ ಸಂಸ್ಥೆ, ಸ್ಟ್ಯಾಚ್ಯೂಟ್ರಿ ಬಾಡಿ, ಗೊತ್ತಾಯ್ತಾ, ಸರ್ಕಾರದ ಸಹಾಯ ಪಡಿತಕ್ಕಂಥ ಯಾವುದೇ ಕಾಲೇಜು, ಶಾಲೆ ಎಲ್ಲೇ ಇರ್ಬೋದು, ಅಲ್ಲಿ ನೀವು ನಿಮ್ಮ ಕೆಲಸ ಮಾಡಿಸ್ಕೋಬೋದು. ಇದು ರಿಟ್ ಪಿಟಿಷನ್ ಹಾಕೋದು ಬಹಳ ಅತ್ಯುತ್ತಮವಾದ ಒಂದು ಅಡ್ವೈಸು. ಇದನ್ನು ತಾವು ಪಾಲನೆ ಮಾಡಿ ಹಾಕಿಬಿಟ್ಟು ಕೆಲಸ ಮಾಡಿಸ್ಕೊಳ್ಳಿ. ಇಲ್ದವ್ರು ಸುಮ್ಮನೆ A tahsildar A C, A ಸಿಯಿಂದ D C, D ಸಿಯಿಂದ ತಾಲೆ ಹೈಕೋರ್ಟು, ಗೊತ್ತಾಯ್ತಾ, ಅಥವಾ ಈ ಯಾರು sub registrar, sub registrar, district registrar, district registrar ಅವನ ಮೇಲೆ ಯಾರೊಬ್ಬನು ಇರ್ತಾನೆ, ಇನ್ಸ್ಪೆಕ್ಟರ್ ಜನರಲ್ ಯಾರೊಬ್ಬನ ಅವನಿಗೆ ಕೊಡೋದು. ನನ್ನ ಪ್ರಕಾರ ಕೆಲಸ ಆಗಲ್ಲ. ಇವರೆಲ್ಲ ಕ ಕರೆಕ್ಟಾಗಿ ಮಾತಾ ಮಾಡಬೇಕು ಕೆಲಸನ. ಗೊತ್ತಿರುತ್ತೆ, ಭಾಳಷ್ಟು ಜನಕ್ಕೆ ಗೊತ್ತಿರುತ್ತೆ, ಕಾನೂನು ಗೊತ್ತಿಲ್ಲ ಅಂತಲ್ಲ. ನಿಮ್ಮನ್ನು ಹೆರಾಸ್ ಮಾಡೋದು, ಮತ್ತು ನೀವು ದುಡ್ಡು ಹತ್ತು ರೂಪಾಯಿ ಕೊಡೋ ಕಡೆ ನೂರು ರೂಪಾಯಿ ಕೊಡಲಿ ಅಂತ ದುಡ್ಡು ತೇಟಾದಷ್ಟು ಜನಗಳಿಗೆ ತಾಳ್ಮೆ ಕಮ್ಮಿ ಇದೆ ಈಗ. ಅದನ್ನು ಅವರು ದುರುಪಯೋಗ ದುರುಪಯೋಗ ಪಡಿಸ್ಕೊಳ್ತಾರೆ. ಎಲ್ಲೋ ಒಂದು ಕಡೆ ಒಂದು ಗಂಟೆ ಕಾಯಬೇಕಾಗುತ್ತೆ ಅಂದರೆ, ಇಲ್ಲ ನೂರು ರೂಪಾಯಿ ಕೊಡ್ತೀವಿ, ಕೊಟ್ಟರೆ ಮಾಡ್ಕೊಡ್ತೀವಿ ಅಂದರೆ ಜನ ನೂರು ರೂಪಾಯಿ ಕೊಟ್ಬಿಡ್ತಾರೆ. ಒಂದು ಗಂಟೆ ಯಾರು ಕಾಯೋದು ಅಂತ ಇದನ್ನು ದುರುಪಯೋಗ ಪಡಿಸ್ಕೊಳ್ತಾರೆ ಅವರು. ಅವರು ದುರುಪಯೋಗ ಪಡಿಸ್ಕೊಂಡು ನಿಮಗೆ ಕೆಲಸ ಮಾಡಿಕೊಡ್ತಾ ಇಲ್ಲ. ಆದ್ದರಿಂದ ನನ್ನ ಒಂದು ಏನು ಅಡ್ವೈಸ್ ಏನಂದರೆ ಅಷ್ಟೇ, ನಿಮ್ಮ ಕೆಲಸಗಳು ಕಾನೂನುಬದ್ಧವಾಗಿ ಯಾವ ಸಂಸ್ಥೆ, ಯಾವ ಇಲಾಖೆ, ಯಾವ ಒಂದು ಕಾರ್ಪೊರೇಷನ್ನು ಮಾಡಿಕೊಡಲ್ಲ, ಆಗ ದಯಮಾಡಿ ಅವ್ರಿಗೊಂದು ಅರ್ಜಿ ಕೊಟ್ಟಿರ್ತೀರಲ್ಲ, ಅರ್ಜಿ ಕೊಟ್ಟು ಒಂದು ತಿಂಗಳು ಎರಡು ತಿಂಗಳು ಕಾಯಿರಿ. ಏನು ಉತ್ತರ ಬರೆದು ಹೋದರೆ ಅದ್ರ ಉತ್ತರ ಬಂದರೂ ಮಾಡಿಕೊಡಲ್ಲ ಅಂಥೇಳಿ ತೊಗೊಂಡು ಒಳ್ಳೆ ಲಾಯರ್ನ ಇಟ್ಬಿಟ್ಟು ನೀವು ರಿಟ್ ಪಿಟಿಷನ್ ಹಾಕಿ ನಿಮ್ಗೆ ಆರ್ಡರ್ ಆಗುತ್ತೆ. ಈ ರೀತಿಯಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೋದು. ಸುಮ್ಮನೆ ಒಂದು ಕೋರ್ಟಿಂದ ಇನ್ನೊಂದು ಕೋರ್ಟು, ಇನ್ನೊಂದು ಕೋರ್ಟಿಂದ ಮತ್ತೊಂದು ಕೋರ್ಟು ಅಂತ ಸುತ್ತರಿಬೇಡಿ. ಅಂದರೆ ರೆವೆನ್ಯೂ ಕೋರ್ಟು ಅಥವಾ ಸಬ್ ರಿಜಿಸ್ಟ್ರಾರಲ್ಲಿ ಆಫೀಸಲ್ಲಿ ಅಥವಾ ಇನ್ಯಾವುದೋ ಇಲಾಖೆಯಲ್ಲಿ ಒಬ್ಬ ಆಫೀಸರು ಅವನ ಮೇಲೆ ಮತ್ತೊಬ್ಬ, ಅವನ ಮೇಲೆ ಮತ್ತೊಬ್ಬ ಅಂತ ಓಡಾಡಿ ನಿಮ್ಮ ಜೀವನ ಪೂರ್ತಿ ಕಳೆದೋಗ್ಬಿಡುತ್ತೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ. ರಿಟ್ ಪಿಟಿಷನ್ ಹಾಕಿ ಒಂದು ಆರ್ಡರ್ ತೊಗೊಂಡು ನಿಮ್ಮ ಕೆಲಸ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.